Hello friends, welcome back to my YouTube channel. So ನನ್ನ ಚಾನಲಲ್ಲಿ biggboss ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇದೆ. ನಿನ್ನೆ ಟಾಸ್ಕನ್ನು ಕೊಡ್ತಾರೆ, ನರ್ಕದಲ್ಲಿರೋರಿಗೆ ಮತ್ತು ಸ್ವರ್ಗದಲ್ಲಿರೋರಿಗೆ ಒಂದು ಟಾಸ್ಕನ್ನು ಕೊಡ್ತಾರೆ. ಅದರಲ್ಲಿ ಆಡ್ತಾ ಆಡ್ತಾ ಕೆಲವೊಬ್ಬರು ಒಬ್ಬೊಬ್ಬರ ಮೇಲೆ ಬಿದ್ದು ಒದ್ದಾಡಿ ನೆಲಕ್ಕೆ ಬಿದ್ದು ತಲೆ ಸುತ್ತ ಬಿದ್ದು ಈ ಥರ ಎಲ್ಲ ಆಟಗಳನ್ನ ಆಡಿದ್ದಾರೆ. ತ್ರಿವಿಕ್ರಮ್, ಸುರೇಶ್ ಮತ್ತು ಶಿಶಿರ್ ಅವ್ರಿಗೆ ಸ್ವಲ್ಪ ಏಟಾಗಿರುತ್ತೆ, ಅವ್ರು ರಿಕವರಿ ಆಗಿ ಬರ್ತಾರೆ. ಮತ್ತು ನರ್ಕದಲ್ಲಿರೋರಿಗೆ ಇವತ್ತು ಸ್ಪೆಷಲ್ ಊಟನ ಕಳಿಸ್ಕೊಟ್ಟಿರ್ತಾರೆ, ಗಂಜಿ ಕಳಿಸ್ಕೊಟ್ಟಿರಲ್ಲ. ಸೊ ಊಟ ಇದ್ರೂ ಕೂಡ ಅವ್ರಿಗೆ ಮಾಡೋಕ್ಕಾಗ್ತಿರಲ್ಲ, ಅಷ್ಟು ಟಯರ್ಡ್ ಆಗಿರುತ್ತೆ. ಇಲ್ಲಿ ಮಾನಸ್ ಅವರು ಕೂಡ ನನಗಂತೂ ಊಟನೂ ಬೇಡ ಏನು ಬೇಡ, ಮಲ್ಕೊಂಡ್ರೆ ಸಾಕು ಅಂತ ಇರ್ತಾರೆ. ಚೈತ್ರ ಅವರು ನಾನು ಊಟ ಮಾಡಿಲ್ಲ ಅಂದರೆ ನಿದ್ದೆ ಬರಲ್ಲ ಅಂತ ಅಂದ್ಕೊಂಡು ಊಟ ಹಾಕ್ಕೊಳ್ಳೋಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ತ್ರಿವಿಕ್ರಮ್ ಅವರು ನರ್ಕದ ಮನೆಯನ್ನು ಅಂದರೆ ಅದು ಕೀ ಹಾಕಿರ್ತಾರಲ್ಲ, ಕೀ ಓಪನ್ ಮಾಡಿ ಅಲ್ಲೇ ಬಿಟ್ಬಿಟ್ಟಿರ್ತಾರೆ. ನೀರು ತೊಗೊಬರೋಕ್ಕೆ ಹೋಗಿರ್ತಾರೆ ಮಟ್ಕೆ ತೊಗೊಂಡು ಅವ್ರು ಕೊಡೋದಕ್ಕೆ. ಸೊ ಅದಾದ ನಂತರ ಚೈತ್ರ ಅವರು ಊಟ ಹಾಕೊಳ್ಳೋಕೆ ಹೋದಾಗ ಅದನ್ನು ಅಬ್ಸರ್ವ್ ಮಾಡ್ತಾರೆ, ಅಲ್ಲಿ ಕೀ ಇರೋದನ್ನು. ತಕ್ಷಣ ಕೀ ತೊಗೊಬಂದು ಸುರೇಶ್ ಅವ್ರ ಕೈಲಿ ಕೊಡ್ತಾರೆ. ಸೊ ತ್ರಿವಿಕ್ರಮ್ ಅವ್ರು ನೋಡ್ಬಿಟ್ಟು ಕೀ ಕೊಡಿ ಅಂತ ಕೇಳ್ತಾರೆ. ಚೈತ್ರ ಅವರು ನಿಮ್ಮ ಜವಾಬ್ದಾರಿ ಕಾಪಾಡ್ಕೋಬೇಕಾಗಿದ್ದಂಥದ್ದು, ನಮ್ಮ ಜವಾಬ್ದಾರಿ ನಾವು ಕಾಪಾಡ್ಕೋತಾ ಇದ್ದೀವಿ, ನಿಮ್ಮ ಜವಾಬ್ದಾರಿ ಕೀನ ಕಾಪಾಡ್ಕೋಬೇಕಾಗಿದ್ದು, ನಾವು ಕೊಡಲ್ಲ ಅಂತ ವಾದ ವಿವಾದಗಳು ಆಗುತ್ತೆ. ಚೈತ್ರ ಅವರು ರೂಲ್ಸ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ರೂಲ್ಸ್ ನಾವು ಹೇಗಿದೆ ಹಾಗೆ ಫಾಲೋ ಮಾಡ್ತೀವಿ, ಕೀ ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು, ನೀವು ಕೇಳಬೇಡಿ, ನಾವು ಕೊಡಲ್ಲ ಅಂತ ಹೇಳ್ತಾರೆ. ತ್ರಿವಿಕ್ರಮ್ ಅವ್ರಿಗೆ ಕೋಪ ಬರುತ್ತೆ, ರೂಲ್ಸ್ ಬಗ್ಗೆ ಎಲ್ಲ ಮಾತಾಡಬೇಡಿ ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾರೆ. ಸೊ ಅಂದರೆ ಇವ್ರದ್ದು ಕೀ ಎತ್ಕೊಂಡಿದ್ದು ಒಂದು ಸ್ವಲ್ಪ ತಪ್ಪು ಅನ್ಸುತ್ತೆ, ಯಾಕಂತಂದರೆ ಇವ್ರಿಗೆ ನೀರು ಕೊಡೋದಕ್ಕೆ ಹೋಗಿದ್ದು ಮಡಿಕೆ ತೊಗೊಂಡೋಗಿ, ಹಾಗಾಗಿ ಕೀನ ಆ ಥರ ಎತ್ಕೋಬಾರ್ದಿತ್ತು ಅಂತ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಟ್ಟಲ್ಲಿ ತ್ರಿವಿಕ್ರಮ್ ಅವ್ರು ಬೇಡ್ಕೋತಾ ಇದ್ದಾರೆ, ಕೊಡಿ ಪ್ಲೀಸ್ ಅಣ್ಣ, ಕೊಡಿ ಕೊಡಿ ಕೊಡಿ, ನಾನು ನೀರು ತೊಗೊಬರೋಕೆ ಹೋಗಿದ್ದೆ ಮರ್ತ್ಬಿಟ್ಟು ಹೋದೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಯಾಕಂದರೆ ಇವ್ರ ಮೇಲೆ ಬರುತ್ತೆ ಕೀ ಬಿಟ್ಬಿಟ್ಟು ಹೋಗಿರೋದ್ರಿಂದ, ಅದರಿಂದ biggboss ಅವರು ಊಟ ಕಿತ್ಕೋಬೋದು ಅಥವಾ ಗ್ಯಾಸ್ ಆಫ್ ಮಾಡ್ಬೋದು, ಈ ಥರ ಎಲ್ಲ ಶಿಕ್ಷೆಗಳನ್ನ ಕೊಡ್ಬೋದು ಅನ್ನೋ ರೀಸನ್ಗೆ ಇಲ್ಲಿ ರಿಕ್ವೆಸ್ಟ್ನ ಮಾಡ್ಕೋತಾ ಇರ್ತಾರೆ. ಸೊ ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸುರೇಶ್ ಅವ್ರಿಗೆ ಸ್ವಲ್ಪ ತ್ರಿವಿಕ್ರಮ್ ಅವ್ರಿಗೆಲ್ಲರಿಗೂ ಕೂಡ ಸ್ವಲ್ಪ ಮಾತು ನಡೆಯುತ್ತೆ. ಸೊ ಎಲ್ಲರೂ ಕೂಡ ಇಲ್ಲಿ 100% ಕೊಡೋಕ್ಕೆ ಬಂದಿದ್ದಾರೆ. ಬಟ್ ಜಗದೀಶ್ ಅವರು ಏನು ಮಾಡ್ತಾರೆ ಏನೋ ಕಾದು ನೋಡಬೇಕಾಗಿದೆ. ಈ ಸಲ ಶನಿವಾರದ ವೀಕೆಂಡ್ಗೋಸ್ಕರ ಕಾಯ್ತಾ ಇದ್ದೀವಿ, ನೋಡೋಣ ಇವ್ರಿಗೆಲ್ಲ ವೀಕೆಂಡಲ್ಲಿ ಸುದೀಪ್ ಸರ್ ಏನೇನು ಹೇಳ್ತಾರೆ ಅಂತ. ಸೊ ಇದಿಷ್ಟು ಈ ವಿಡಿಯೋ ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.